ಏಳು ವರ್ಷದ ಒಳಗೆ ತಂದೆ ತೀರ್ಕೊಂಡಿದ್ದ.
ಹೌದೌದ್ರಿಪ್ಪ.
ಕೆಟ್ಟ ನಡತೆಯಿಂದ ಹಾದಿ ತಪ್ಪಿಬಿಟ್ಟು ತಾಯಿ ಮಗನಿಗೆ ಯೋಗ್ಯ ಸಂಸ್ಕಾರ ಸರಿಯಾದ ಟೈಮಿಗೆ ಸಿಗಲಿಲ್ಲ.
ಹಾ ಹಾ ಹಾ
ಮಗ ಹಾದಿ ಬಿಟ್ಟ ಕೊಲೆ ಸುಲಿಗೆ ಮಾಡ್ಲಕತ್ತ. ಮುಂದೆ ವಯಸ್ಸಿಗೆ ಬಂದಲ್ಲ, ಮತ್ತೆ ಸಣ್ಣವಿದ್ದಾಗ ತಿಳ್ಕೊಂಡಿದಿ.
ಮತ್ತೆ ಏನಂತಾರಲ್ಲ,
ಹಾ, ಒಂದು ವಯಸ್ಸಿಗೆ ಬಂದಾಗ ಯೌವನ ತುಂಬುತ್ತು, ನಾ ಅಂತಕ್ಕಂಥ ಅಹಂಕಾರ ಅವನಲ್ಲಿ ತುಂಬುತ್ತು.
ಅಹಂಕಾರ ಮಾಡ್ಕೊಳ್ಳಿ ಮೊದಲ ಮನುಷ್ಯಾಗ.
ಅದಕ್ಕೆ ತಂದೆ ತಾಯಿಯಿಂದ ಯೋಗ್ಯ ಸಂಸ್ಕಾರ ಸಿಗಲಾರ ಹೊಟ್ಟಿಗೆ ಕೆಟ್ಟ ವಿಚಾರಗಳನ್ನ ಮಾಡಿ ಕೊಲೆ ಸುಲಿಗೆ ಮಾಡಿದ್ದ, ಹಲವಾರು ಪಾಪಗಳ ಮಾಡಿದ್ದ.
ಹಾ ಹಾ ಹೌದು ಹೌದೌದ್ರಿಪ್ಪ.
ಶಿವರಾತ್ರಿ ಶಿವಯೋಗಿ ಬಂದಿತ್ತು.
ಹಾ ಹಾ
ಹೆಣ್ಣು ಮಕ್ಕಳೆಲ್ಲರೂ ಶಿವಮಂದಿರಕ್ಕೆ ಹೋಗಿ ಇವತ್ತಿನ ಶಿವರಾತ್ರಿ ಉಪವಾಸನ ಮಾಡಿ ಶಿವಪುರಾಣ ಭಜನೆ ಕೇಳಿ ನಾವು ಪುನೀತರಾಗೋಣ ಅಂತ ತಿಳ್ಕೊಂಡು ಹ್ಯಾಂಗ ಕರೆಸಿದ್ದನ ಗುಡಿ ಊರ್ ಹೊರಗದ ನೋಡು ಹೊಲದಾಗ, ಹಾಗ ಶಿವಮಂದಿರ ಊರು ಬಿಟ್ಟು ಹೊರಗಿತ್ತು.
ಮಾಡಿ ಹಾ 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 ಹೌದು
ಎಲ್ಲರೂ ಹೆಣ್ಮಕ್ಳು ಒಡವೆ ವಸ್ತ್ರಗಳನ್ನು ಹಾಕೊಂಡು ಮಡಿ ಸೀರೆ ಜರ್ದಾರಿ ಸೀರೆ ನನ್ನ ಉಟ್ಕೊಂಡು ಹೋಗ್ತಿದ್ರು ಗುಡಿಗೆ.
ಹೌದು
ಶಿವಮಂದಿರಕ್ಕೆ ಹೋಗೋದ ನೋಡುವ ದುಸ್ಸಾಹ ಅಂತಕ್ಕಂಥವ ಪಾಪಿ ನೋಡು, ಇಷ್ಟು ವರ್ಷ ನಾ ಅಲ್ಲಿ ಇಲ್ಲಿ ಸುಮ್ಮನೆ ಹೈರಾಣಾಗಿನಿ, ಇವತ್ತು ಶಿವರಾತ್ರಿ ಶಿವೋಗಿ ದಿನ ಈ ಇಷ್ಟು ಹೆಣ್ಮಕ್ಳು ಒಡವೆ ವಸ್ತ್ರ ಹಾಕೊಂಡು ಹೊಂಟಾರ.
ಹಾ ಹಾ ಹೌದೌದು. ಹಾ ಹಾ ಹೌದು
ಅವ್ರ ಜಾಗರಣೆ ಒಳಗೆ ಏನಾರೇ ನಿದ್ದೆ ಹತ್ತಿ ಮಲ್ಕೊಂಡ್ರಪ್ಪ ಅಂದ್ರೆ ನನ್ನ ಕೆಲಸ ಸಾಧಿಸ್ತದ, ಬಿಡಬಾರ್ದ, ಬೆನ್ನ ಹತ್ತಬೇಕಂತೇಳಿ ಬೆನ್ನ ಹತ್ತಿ ಹೋದ.
ಹೌದು ಹೌದು
ಬೆನ್ನ ಹತ್ತಿ ಹೋಗಿ ಅವ ಅಲ್ಲೇ ಶಿವಲಿಂಗದ ಶಿವ ದೇವಸ್ಥಾನ ಒಳಗ ನಡೆದಿತ್ತು ಕೇ ಭಜನ, ಶಿವಪುರಾಣ ಕೇಳೋದು, ಭಜನ ಮಾಡೋದು, ಹೇಳೋದು ನಡೆದಿತ್ತು.
ಹಾ ಹಾ
ಹೆಣ್ಣು ಮಕ್ಕಳು ಕೂತು ನಮಸ್ಕಾರ ಮಾಡಿ ಭಜನ ಕೇಳಕತ್ತಿದ್ರು.
ಹೌದು.
ಅವ ದುಷ್ಟ ಅಂತಕ್ಕಂಥ ಪಾಪಿ ಬಿ ಅಲ್ಲೇ ಕೂತಿದ. ಯಾವಾಗ ಈ ಹೆಣ್ಮಕ್ಳು ಮಲ್ಕೋತಾರ, ಯಾವಾಗ ಅವರು ಬಂದಿರ್ತಕ್ಕಂಥ ಒಡವೆ ನಾನು ತಗೊಂಡು ಹೋಗ್ಲಿ ಅಂತೇಳಿ ಅಟ್ಟ ಕಣ್ಣಿಟ್ಟು ಅವ್ರ ಬಳಿ ಕೂತಿದ.
ಹಾ ಹಾ ಹೌದೌದ್ರಿಪ್ಪ.
ತಾಯಿಯಂದರು ಏಕನಿಷ್ಠೆ ಒಳಗ ಭಜನ ಕೇಳಕತ್ತಿದ್ರು.
ಹೌದ್
ತಾಸಾಯ್ತು, ಎರಡ್ ತಾಸಾಯ್ತು, ಬಾರ ಆಯ್ತು, ಅವ್ರು ಮಲ್ಕೋಲಿಲ್ಲ.
ಹಾ ಹಾ
ಒಬ್ರು ಹೆಣ್ಮಕ್ಳು ಕಣ್ಣಿಗೆ ಕಣ್ಣು ಹಚ್ಚಿ ನಿದ್ದೆ ಮಾಡ್ಲಿಲ್ಲ. ಕಡಿ ಕೂತು ಬೆಳತನ ಕೇಳಿದ್ರು. ಅವ ಅಂದ, ಹೆಂಗ ಮಾಡ್ಬೇಕು ಇದು ಕೆಲಸ ನನಗ ಆಗಲ್ಲಪ್ಪ, ಹೆಂಗ ಮಾಡ್ಬೇಕಂತ ಹೇಳಿ ಅವನು ಹೊತ್ತು ಅಲ್ಲೇ ಕೂತ ಕರೆ ಎದ್ದವ್ರವ್ರ ಮನೆಗೆ ಹೋದ್ರು.
ಹೌದೌದು. ಹಾ ಹಾ ಹೌದು.
ಈ ಪಾಪಿ ಹೊತ್ತು ಅವೇನು ಭಜನೆ ಕೇಳ್ಬೇಕಂತ ಹೋಗಿಲ್ಲ, ಅವ ಹೋಗಿದ ತೊಡಲು ಮಾಡ್ಬೇಕಂತ ಹೋಗ್ಯಾನ.
ಹಾ ಹಾ
ಆದರೂ ಕೂಡ ತಿಳಿದೋ ತಿಳಿಲಾರ್ದೇವ ಪುರಾಣದ ಶಬ್ದ ಅವನ ಕಿವಿ ಒಳಗೆ ಬಿದ್ದದ.
ಹೌದೌದು
ಶಿವಪುರಾಣ ಅಂತಕ್ಕಂಥದ ಶಬ್ದ ಕಿವಿ ಒಳಗೆ ಬಿದ್ದದ, ಕೀರ್ತನೆ ಭಜನೆ ಅಂತಕ್ಕಂಥದ ಕಿವಿ ಒಳಗೆ ಬಿದ್ದು ಅವನ ಪಾಪ ಎಲ್ಲ ಹೋಗಿ ಪುಣ್ಯ ಬಂದು ಮುಂದಿನ ಜನ್ಮದಾಗ ಮಹಾರಾಜನೇ ಹುಟ್ಟ್ಯಾನ.
ಹೌದೌದ್ರಿಪ್ಪ. ಹೌದು. ಹಾ ಹಾ
ಅವನ ಆಶೆ ಏನಿತ್ತು? ವಜ್ರ ವೈಡೂರ್ಯ ಬಂಗಾರ ಹಣ ನನ್ನಲ್ಲಿ ಇರ್ಬೇಕಂತ ಆಶೆ ಅವನಲ್ಲಿತ್ತು.
ಹೌದು
ಆಶೆ ಇಟ್ಕೊಂಡು ಹೋಗಿದ್ದ.
ಹಾ ಹಾ
ಬೇಡ ಆಸೆ ಮುಂದಿನ ಜನ್ಮದಾಗ ತೀರ್ಸ್ಯಾನ ಪರಮಾತ್ಮ.
ಹೌದು.
ರಾಜನಾಗಿ ಹುಟ್ಟಿ ಬಂದಾನವ. ಈ ಜನ್ಮದಾಗ ಪಾಪವನ್ನು ಕಳೆದು ಮುಂದಿನ ಜನ್ಮದಾಗ ರಾಜನಾಗಿ ಹುಟ್ಟಿ ಬಂದನ.
ಹಾ ಹಾ
ಮತ್ತೆ ಇದು ಹೆಂಗ ಹೋಯ್ತು ಪಾಪ?
ಬೇಕಲ್ಲ ಅದಕ್ಕ.
ನೋಡು, ಮುತ್ತಿನ ಪಲ್ಲಕ್ಕಿದ ನೀ ಹೇಳಿ ಊರವರೆಲ್ಲರೂ ಬೇಡ್ಕೊಂಡು ಮಕ್ಕಳು ಹಳದಿಲ್ಲ.
ಹಾ ಹಾ. ಇಲ್ಲ.
ಯಾರ ಒಬ್ಬರ ಬೇಡ್ಕೊಂಡು ಹಳದ ಪವಾಡೆ.
ಹೌದು.
ಹಂಗ ಒಬ್ಬರದೇ ಹಂಗ ಹೇಳಿದಲ್ಲ, ಹಂಗ ಯಾರದೇ ಒಬ್ಬರದು ಹೋದ್ರೆ ಪುಣ್ಯ ಬಂದು ಪಾಪ ಹೋಗಿ ಪುಣ್ಯ ಬತ್ತಂದ್ರ ಅದಕ್ಕೆ ಮಹತ್ವ ಅದಾನೆ ಅದ.
ಬರೋಬರ್ರಿಪ್ಪ.
ಈ ಊರೊಳಗೆ ಎಷ್ಟೋ ಮಂದಿ ಹೆಣ್ಮಕ್ಳು ಗಂಡ ಸಂತಾನ ಆಡಿದಾರ, ಹೆಣ್ಣು ಸಂತಾನ ಆಡಿದಾರ, ಎಲ್ಲರೂ ಆಡಿದಾರ. ಎಷ್ಟೋ ಮಂದಿ ಈಗ ಈಗೀಗ ನಮ್ಮ ಅಕ್ಕದೇರ ಲಕ್ಷ್ಮಿ ದೇವಿ ಮೇಲೆ ಗದ್ದಿಗೆ ಹಾಕಿ ಹೇಳ್ತಾಳ.
ಹೌದೌದು.
ಆಕಿನ ಮೇಲೆ ಆ ತಾಯಿ ಬಳಿ ಎಷ್ಟೋ ಮಂದಿ ಬೇಡ್ಕೊಂಡು ಹರಿದಾರ.
ಹಾ ಹಾ.
ಯಾಕಪ್ಪ ಅಂದ್ರೆ ಯಾರ್ಯಾರು ಬೇಡ್ಕೊಂಡಾರ ಅವ್ರಷ್ಟೇ ಹೇಳ್ಬೇಕಾಗ್ತದೆ. ಇಡೀ ಊರ ಮಂದಿದೆಲ್ಲ ಹೇಳಕ್ ಆಗಲ್ಲ.
ಆಗಲ್ಲ ಆಗಲ್ರಿಪ್ಪ.
ಎಣಕಿಗೆ ನೆಲದಕ್ಕಿದಷ್ಟು ಉತ್ತರ ಕೊಡ್ಬೇಕಾಗ್ತದ.
ಹೌದೌದೌದು.
ಅದೇ ರೀತಿ ನೀವೇನು ಸಂಶಯ ಕೇಳಿದಿಲ್ಲ, ಸಂಶಯ ಇಟ್ಕೋಬೇಡ ಮಾಸ್ತರ್ ನನ್ನ ಬಳಿ.
ಸಂಸಾರ ಮಾಡ್ಕೋರಿ ಮೊದಲ.
ಹಾ, ಅದೊಂದು ಯಾವಾಗ ತೆಗ್ದಂಗ್ ಕಾಣ್ತಾನ ಮಾಸ್ತರ, ಎಲ್ಲಿ ಹೋಗಲ್ಲಿ ಅದೇ ತೆಗಿಲಕತ್ತಾನ. ಅವ್ನು ಏನಾರ ತಿಳಿದೋ ತಿಳಿದಾರೆ ಭಕ್ತಿಲಿ ಅಂತ ಏನದ ಮುಕ್ತಿ ಸಿಗ್ತದ ಅಂತೇಳಿ ಒಂದು ದೈವದವರಿಗೆ ಕುತ್ತೋರಿಗೆ ಒಂದು ಹುಮ್ಮಸ್ಸು ಕೊಡ್ಬೇಕಂತೇಳಿ ಮಾತು ಹೇಳಿದಕ್ಕೆ ಆ ಮಾತಿಗೆ ಕೆದರಿ ಇದು ಹಂಗ್ಯಾಂಗ ಆಗ್ತದ ಅಂತ ಹೇಳ್ತಾನ.
ಹೌದೌದು. ಹೌದೌದೌದು.
ಏನಿಲ್ಲ ಅಲ್ಲ ತಪ್ಪದ ಅಂತಂದ್ರ ಆ ಬುಕ್ ಬರೋದೇ ಸುಳ್ಳು ಅಂತ ತಿಳ್ಕೊಬೇಕಾಗ್ತದ.
ಹಾ ಹಾ.
ಹಾಲು ಮತ್ತದ ಬುಕ್ ಆ ಕತೆ ನಡೆದೇ ಸುಳ್ಳು ಅಂತ ತಿಳ್ಕೊಬೇಕಾಗ್ತದ.
ಹೌದೌದು. ಹಾ.
ಹಂಗಾಗೋದಿಲ್ಲ ಅದು.
ಹೌದಿಲ್ರಿಪ್ಪ.
ಯಾಕಪ್ಪ ಅಂದ್ರೆ ಎಷ್ಟೋ ಮಂದಿ ಹಿರಿಯರು ಲೇಖಕಂತರು ಬರೆದಿಟ್ಟಾರ.
ಹಾ ಹಾ.
ಅದು ಏನ್ ಸತ್ಯ ಇದ್ದರೆ ಬರ್ದಾರ. ಹಂಗ ನೀ ಇಲ್ಲಿ ಇತಿಹಾಸ ಹೇಳಿದಲ್ಲ, ಸತ್ಯ ಇದ್ರೆ ಇತಿಹಾಸ ಹೇಳಿದ ಮುಂದಿನ ಸಂಧಿಗೆ ಸತ್ಯ ಇದ್ರೆ ಮುತ್ತಿನ ತೊಟ್ಟದಲ್ಲಿ ತಂದು ಮುತ್ತಿನ ಪಲ್ಲಕ್ಕೆ ತೋರಿಸಬೇಕು. ಇಲ್ಲಿ ಪವಾಡ ಸತ್ಯ ಅಂತ ಹೇಳಿ ನೀ ಬೆಳೆಸಬೇಕು.
ಹೌದೌದ್ರಿಪ್ಪ. ಕಮಿಟ ಮಾಡ್ರಿಪ್ಪ.
ಹಾ, ಕಮಿಟಿಯರ್ ಎಲ್ಲರೂ ಕೇಳಿರಿ,
ಹಾ ಹಾ. ಅವನ ಮಾತಿಟ್ಟ ಹೋಗ್ರಿ.
ಮುತ್ತಿನ ಪಲ್ಲಕ್ಕಿ ತೋರಿಸ್ಬೇಕಿಲ್ಲಿ. ಆದ್ರೆ ಇದು ಮತ್ತೊಂದು ತಂದಿರ್ಬೇಕಿಲ್ಲ, ಇನ್ನೊಂದರ ಇದ್ದಿರ್ಬೇಕಲ್ಲ ಮುತ್ತಿನ ಪಲ್ಲಕ್ಕಿ.
ಬೇಕಲ್ಲ ಅದಕ್ಕೆ ನಮಗ.
ಹಾ ಹಾ, ದೇವರಾದ ಮೇಲೆ ಹತ್ತು ಪಲ್ಲಕ್ಕಿ ಇರ್ತಾವ ಅವನಿಗೆ, ನೂರಾರು ಮಂದಿ ಹೊತ್ತು ಮೇಲೆ ಇರ್ತಾರ.
ಹೌದೌದು.
ಮತ್ತೊಂದರ ಬೇಕಲ್ಲ, ಇದು ಇಲ್ಲ ಅಂದ್ರ ಒಲ್ಲ ಅಂದ್ರೆ ಹೋಗಿ ಜೈಲಿಗೆ ತಂದ್ರೆ ತೋರಿಸ್ತಾನ ಮಾಸ್ತರ, ಭಾಷಣ ಅದನ.
ಬೇಕಲ್ಲ. ಇರ್ಲಿ ಇಲ್ರಿ, ಇವ ಏನ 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 ಮುಂದದ ಈಗೇನದ ನಮ್ಮ ನಮ್ಮ ಸಂಧಿಗೆ ನಾವು.
ಹಾ, ಯಾಕಪ್ಪ ಅಂದ್ರ ಈಗಾಗಲೇ ಮುತ್ತನ ಮಳೆ ಹೂಡ್ಯದ, ರೈತರಿಗೆ ಭಾಷೆ ಕೊಟ್ಟದ, ಎಲ್ಲಾ ಮಳೆ ಬರ್ಲಿಕ್ಕೆ ನಾ ಬರ್ತೀನಿ ಅಂತೇಳಿ ಭಾಷೆ ಕೊಟ್ಟದ ಅಂತ ಹಿರಿಯರು ಹೇಳ್ತಾರ.
ಹಾ ಹಾ. ಹೌದೌದ್ರಿಪ್ಪ, ಹೌದು.
ಈ ಉತ್ತರ ಕೊಡ್ಬೇಕಾದ್ರೆ ಯಾವ ರೈತ ಕೊಟ್ಟದ ಭಾಷೆ, ಯಾವ ಊರ, ಯಾವ ತಾಲೂಕು, ಯಾವ ಜಿಲ್ಲಾ,
ಹಾ ಹಾ. ಹೌದಾ?
ಅವನ ಹೆಸರು ಏನು ಹೇಳಬೇಕು.
ಏನು ದರ್ಶನ್ರಿ ಹೇಳ್ಬೇಕು.
ಅದೇ ಬುಕ್ಕ ಇದ್ರೆ ಹೇಳ್ಬೇಕಿಲ್ಲ ಅಂದ್ರೆ ಇಲ್ಲ.
ಇಲ್ಲಿ ಅಂದ್ರೆ ಬಂದ ನಿಮದು.
ಇಲ್ಲ ಮಾಸ್ತರ, ನಿನಗೂ ಗೊತ್ತೇ ಅದ, ಹಲವಾರು ಪುರಾಣವಿ ಸಾಕಾಣಿಕೆ ಮಾಡಿದಿ.
ಹಾ ಹಾ.
ನಿನ್ನ ಮನ್ಯಾಗ ಎಷ್ಟೋ ಪುರಾಣ, ಅಷ್ಟು ಪುರಾಣ ಇಲ್ಲಿ ಹೊತ್ಕೊಂಡು ಬಂದಿದಿ.
ತಂದಿರ್ಬೇಕ್ರಿಪ್ಪ.
ಆ ಪುರಾಣದ ನಿನ್ನ ಬಳಿ ಮನ್ಯಾಗ ಬಿಟ್ಟು ಬಂದಿದ್ದ ಪುರಾಣದ ಕೇಳ್ತೀನಿ.
ನಾನು ಹಂಗೆ ತಾನು ಸ್ಟೇಜಿಗೆ ತೋರಿಸ್ತಿ.
ಯಾರಿಗ್ ಬಂದ್ರಪ್ಪ ಮತ್ತೆ ತಂದಿನಂದ್ರೆ
ಇಲ್ಲ ಮಾತಾಡ್ರಿ ನೀವು ಜ್ಞಾನವಂತರು, ನಾವೇನು ಕಲಾವಂತರು, ಬೆಳೆದ ಕಲಾವಂತರಲ್ಲ. ನಿಮ್ಮ ಮನೆ ಮಾತಾಡೋರು. ನೀವು ಇಂಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಬಾಗೇವಾಡಿ ಜಿಲ್ಲಾ, ಬೆಳಗಾವಿ, ಮಹಾರಾಷ್ಟ್ರ ತನಕ ಹೋಗಿ ಮಾತಾಡಿ ಬಂದಿರಿ. ಎಂತೆಂತ ದೊಡ್ಡ ಮೇಲೆ ಇಲ್ಲ ಅನ್ನಲ್ಲ ನಾವು. ನೀವು ಶಾಣ್ಯರಿಗೆ ಶಾಣ್ಯರ ಅನ್ಬೇಕಾಗ್ತದ. ನಾವೊಬ್ಬ ಕೆಟ್ಟ ದೃಷ್ಟಿಲಿ ನಿನಗ ಕೆಟ್ಟ ಅಂದ್ರ
ಆ ಮಾತು ಅವ್ರ ಮೇಲೆ ಬರಬಾರ್ದು.
ಅದು ಸುಳ್ಳಾಗಲ್ಲ ಅದು.
ಹೌದೌದು.
ಯಾಕಪ್ಪ ಅಂದ್ರೆ ಹತ್ತಾರು ಹಳ್ಳಿ ಹಳ್ಳಿಗೆ ತಿರುಗಿ ಹತ್ತಾರು ಮೇಳಿಗೆ ಮಸ್ತರ್ ಅನ್ಸ್ಕೊಂಡಿರಿ. ಅದು ನಾವು ತಪ್ಪು ಮಾತಾಡೋದು ತಪ್ಪಲ್ಲ. ಯಾಕಪ್ಪ ಅಂದ್ರ ವಿಷಯ ಹಿಡಿದು ಮಾತಾಡೋ. ಈಗ ಅವ್ರು ನೋಡ್ರಿ ಬುಕ್ಕ ತಂದು ತೋರ್ಸಂದಾರ, ನಮಗ್ ಬುಕ್ಕನ ನಮ್ಮಲ್ಲಿಲ್ಲ, ತಂದಿಲ್ಲ ನಾವು.
ಹಾ ಹಾ
ಅವು ಉತ್ತರ ಹೇಳೋದು ಜರಕತ್ವಿ ನಮ್ಮಲ್ಲಿಲ್ಲ, ನಮಗೇನದ ಅದು ಉತ್ತರ ಗೊತ್ತಿಲ್ಲ.
ಇಲ್ಲ.
ಜೇರ ಈಗ ನೀವು ಹಿರಿಯರ ತಾಳೆ ಕೊಟ್ರಿ ಅಂದ್ರ ನಾನು ಒಂದು ಕೇಳ್ತೀನಿ, ಅವರೇ ಬುಕ್ಕ ತಂದೆ ತೋರಿಸ್ಬೇಕಲ್ಲ, ನೀವು ಸಾಕ್ಷಿ ನಾನಲ್ಲ. ಉತ್ತರ ಹೇಳ್ಬೇಕಂದ್ರೆ ಬುಕ್ಕ ತಂದೆ ತೋರಿಸ್ಬೇಕು ಹಂಗಿದ್ರ.
ಹೌದ್ರಿಪ್ಪ,
ಇಲ್ಲಾಂದ್ರೆ ಅವರು ಬರ್ಲಕ್ಕ ಒಪ್ಕೋಬೇಕು.
ಒಪ್ಕೋಬೇಕು.
ಅವ್ರ ಊರಾದ ಅವ್ರು ಮಾತಾಡ್ತಾರೆ ಸರ್, ನಮ್ಗೆ ಹೆಂಗ ಹ್ಞೂ ಹ್ಞೂ ಅಂತಾರೆ, ಟಾಳಿ ಹೊಡೆಯಲಾಗ್ಯದ.
ಹೌದು, ಅದಕ್ಕೆ
ಇಲ್ಲ ದೈವ ದೇವರಂದರ
ಹೌದು ಹೌದು.
ಇದು ಬ್ರಹ್ಮ ವೇದಿಕೆ ಕಾಟ ಕರೆಕ್ಟ್ ಇರಬೇಕು. ಇಲ್ಲಿ ತಕಡಿ ಅಂಗಡಿ ಒಳಗೆ ಕಾಟ ಫೇಲ್ ಆಗೋದು, ಇಲ್ಲಿ ಬ್ರಹ್ಮ ವೇದಿಕೆ ಒಳಗೆ ತಕಡಿ ಫೇಲ್
ತಕ್ಕಡಿ ತಕ್ಕಡಿ ಜರ ಒಂದು ಪಾಯಿಂಟ್ ಇಳಿತಂದ್ರೆ ಕಲ್ಲು ಬರ್ತಾವ ಹಿಂದ.
ಇಲ್ಲ. ನಾ ಹಾಡೋರಿಗೆ ಏನನ್ನಲ್ಲ, ಬಾಳ್ಸಾಡೋರಿಗೆ ಏನನ್ನಲ್ಲ ಅವ್ರಿಗೆ. ಯಾಕಪ್ಪ ಅಂದ್ರೆ ನಾಲ್ಕು ವರ್ಷ ಹಾಡೋದು ಬಿಟ್ಟಿದ ಕರೆ ಇಲ್ಲೇ ನೆರಳೆಲ್ಲ ನಾವು ಕಣ್ಣಾರೆ ನೋಡೀವಿ.
ನಾವು ಅಪ್ಪಿಲ್ರಿ, ಅದಕ್ಕೆ ಏನು ಅಂತೀವೇನ್ರಿಪ್ಪ?
ಹಾ ಇವತ್ತೇ ಹಾಡಕತ್ತ ನಮ್ಮ ಮಾಳು.
ಹಾ,
ಹಾ
ನಾವೇನಿರಪ್ಪ ಚಲೋ ಮಾತ್ರ ಮಾತಾಡಿಲ್ಲಲ್ಲ,
ಹಾ ನಮ್ಮ ಮಾಳು ಇವತ್ತೇ ಹಾಡಕತ್ತ, ನಮ್ಗೆ ಹೆಮ್ಮೆ ಅದ.
ನಾವ್ ಅವ್ರ ಹೆಸರೇ ತೆಗೆದಿಲ್ಲ. ಇರ್ಲಿ,
ಇಲ್ಲಿವರೆಗೆ ಅವ ಹಾಡಿಲ್ಲ.
ದೇವ್ರ
ಹಾಡೋರು ಬಿಟ್ಟು ನಾಲ್ಕು ವರ್ಷ ಅದಕ್ಕಿಂತ ಮೊದಲು ಅವರು ಮನಾರ್ ಹತ್ತಳ್ಳಿ ತಿರುಗಾಡಿ ಜೆಂಡ ಹಚ್ಚಿ ಮೆರೆದಾರ.
ಇರ್ಲಿ ಇರ್ಲಿ, ನಾವು ಇರ್ಲಿ. ಆ ಅಪ್ಪನ ಸೇವೆಯನ್ನು ಎಲ್ಲರೂ ಮಾಡಬೇಕಂತ ನಾವು ಒಪ್ಕೊಂಡಿವಿ.
ಕಲ ಭಾರಿ ಅದವನಲ್ಲಿ ಹಾಡಬೇಕಾದ ನೆಲ ಮೇಲೆ ಕುಣಿಕೆ ಅಷ್ಟೇ ಅಲ್ಲವ, ಬ್ಯಾರಲ್ ಮ್ಯಾಗ ನಿಂತ ಜಾಗದ ಮೇಲೆ ಬ್ಯಾರಲ್ ಮ್ಯಾಗ ಸಿಗದ ಹಾಡಿಕೆ ಮಾಡ್ದವ ನನ್ನ ಮಾಳು.
ಹೌದು ಹೌದ್ರಪ್ಪ, ಇರ್ಲಿ ಇರ್ಲಿ.
ಹಾ ಆದ್ರ ಅವನಿಗೆ ನಾವು ತಪ್ಪನಲ್ಲ. ಮಾತಾಡ್ರಿ, ಹೌದು ಜನ ಹೌದಂತ ಅಂತೇಳಿ ಬೇಕಾದ ಮಾತಾಡಬಾರ್ದು, ಇನ್ನೊಬ್ಬರಿಗೆ ಚುಚ್ಚಿ ಮಾತಾಡೋದು ಬ್ಯಾಡ್ರಿ.
ಹೌದೌದು.
ಈಗ ನೀವು ಹೂ ಅಂದ್ರೆ ಒಂದು ಪ್ರಶ್ನೆ ಕೇಳ್ತೀನಿ, ಇಲ್ಲಪ್ಪ ಅಂತಂದ್ರ ಅವರೇ ಏನು ಕೇಳ್ತಾರೆ ಕೇಳಿ, ನಮ್ಮ ಬಲ್ಲಿ ಲೇಖ ಇತ್ತಂತ ಹೋಗಿ ತೋರಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಮುಚ್ಚಮನಿ ನಗರದ ಒಂದೇ ಜಾಣ ಯಾರು ಒಂದು ಹೋಗೋರ ಜಾಣದ್ರಾಗ.
ಯಾವ ಕಲ್ಯಾಣ ಪಟ್ಟಣ ಅರವತ್ತ್ ಮೂರು ಮಂದಿ ಶರಣರಿದ್ದರು.
ಹೌದು ಹೌದ್ರಿಪ್ಪ.
ಸಮಗಾರ ಹರಳಯ್ಯ ದಾರಿ ಹೊಂಟಿದ್ದ ಅಣ್ಣ ಬಸವಣ್ಣನವರು ಕುದುರೆ ಏರಿ ಹೊಂಟಿದ್ದರು.
ಹಾ ಹಾ ಹೌದೌದು.
ಶರಣ ಮಾಡಿ ಏನ್ ಹೇಳ್ತಾನ ಬಸವಣ್ಣಗ, ಯಪ್ಪ ಶರಣರು ಯಪ್ಪ ಬಸವಣ್ಣವ್ರೇ ಅಂತೇಳಿ ಸಮಗಾರ ಹರಳಯ್ಯನವರು ಹೇಳಿದರು.
ಹೌದೌದು.
ಆ ಪ್ರತಿ ಉತ್ತರವಾಗಿ ತಿರುಗಿ ಶರಣು ಶರಣಾರ್ಥಿ ಹರಳಯ್ಯನವರೇ, ಶರಣು ಶರಣಾರ್ಥಿ ಹರಳಯ್ಯನವರೇ ಅಂತ ಹೇಳಿ ಬಸವಣ್ಣನವರು ಹೇಳಿದರು.
ಹೌದ್.
ಹರಳಯ್ಯಗ ಈ ಮಾತು ಬಹಳ ವಜ್ಜೆ ಆಯ್ತು, ಭೂಮಿನೇ ಕುತ್ತು ಬಿದ್ದಂಗಾಯ್ತು, ಸಿಡಲು ಬಡದಂಗಾಯ್ತು ಮನಕ.
ಹಾ ಹಾ. ಹೌದ್.
ನಾ ಶರಣು ಅಂದ್ರ ಅವ್ರು ಶರಣು ಶರಣಾರ್ಥಿ ಅಂದ್ರಲ್ಲ, ಈ ಋಣ ಹೆಂಗ ಮುಟ್ಟಿಸ್ಲಿ ಅಂತ ಹೇಳಿ ಮನೆಗೆ ವೇದನೆಯಿಂದ ದುಃಖದಿಂದ ಮನೆಗೆ ಬಂದರು.
ಹಾ ಹಾ.
ಹೆಂಡತಿ ಶರಣಮ್ಮನ ಮುಂದೆ ಹೇಳ್ತಾಳ ಹೇಳ್ತಾನ
ಏನ್ ಹೇಳ್ತಾರ್ರಿಪ್ಪ?
ಹಿಂಗ ನಾನು ಶರಣು ಅಂದ ಕಾಲಕ್ಕ ಬಸವಣ್ಣವರು ಶರಣು ಶರಣಾರ್ಥಿ ಅಂದರ
ಹಾ ಹಾ.
ಅವರು ಭಾರ ನಮ್ಮೆಲ್ಲ ಅದ, ಏನು ಕೊಟ್ಟರೆ ಅವ್ರಿಗೆ ಉಪಕಾರ ತೀರಿಸಬೇಕು ಅಂತ ಕೇಳಿದಾಗ ಯಾಕೆ ವಿಚಾರ ಮಾಡ್ತಾರೆ? ವಿಚಾರ ಮಾಡ್ರಿ, ನಮ್ಮ ತೊಡೆ ಚರ್ಮ ಕೊಯ್ದು ಅವ್ರಿಗೆ ಪಾದರಕ್ಷಿ ಮಾಡಿ ಕೊಡಮು, ಪಾದರಕ್ಷಿ ಮಾಡಿ ಕೊಡಮು, ಅದರಿಂದ ನಾವು ಪಾವನ ಆಗ್ತೀವಿ ಅಂತೇಳಿ ಶರಣಮ್ಮ ಹೇಳ್ತಾಳ.
ಹಾ. ಹೌದೌದು.
ಅವರು ಬಸವಣ್ಣಗ ಬಲಕಿನ ತೊಡೆ ಚರ್ಮದಿಂದ ಹರಳೆಯ ತೆಗೆದ, ಎಡಕಿನ ತೊಡೆ ಚರ್ಮ ಶರಣಮ್ಮ ತೆಗೆದು ಹದ ಮಾಡಿ ಹರಳೆಯ ಭಕ್ತಿನೇ ಶರಣಮ್ಮ ಸತಿಪತಿ ಕೂಡಿ ಪಾದರಕ್ಷೆ ಮಾಡಿ ತಲೆ ಮೇಲೆ ಹೊತ್ತು ನಲಿಯುತ್ತ ಬಂದರು.
ಹೌದ್. ಹಾ ಹಾ. ಹೌದ್.
ಬಂದು ಅನೇಕ ಕಥೆಯದ ಹೇಳ್ತಾ ಹೋದ್ರೆ ಬಹಳ ಆಗ್ತದ.
ಇಲ್ರಿಪ್ಪ.
ಆ ಪಾದರಕ್ಷೆ ಬಸವಣ್ಣಗ ಮಾಡಿ ಕೊಟ್ಟಾರ.
ಹಾ ಹಾ.
ಅದೇ ರೀತಿ ಇನ್ನೊಬ್ಬ ಶರಣ
ಏನ್ ಮಾಡ್ಯಾನ್ರಿಪ್ಪ?
ಪಾದರಕ್ಷೆ ಮಾಡ್ಯಾನ.
ಹಾ ಹಾ.
ಎದುರು ಮಾಡ್ಯಾನ, ತನ್ನ ಮಗನನ್ನೇ ಕೊಂದು ತನ್ನ ಮಗನ ಶರೀರದಿಂದ ಮಾಡ್ಯಾನ.
ಹಾ ಹಾ. ಹೌದೌದು.
ಮಗನ ಶರೀರದಿಂದ ಮಾಡ್ಯಾನ. ದಂಪತಿಗಳ ಹೆಸರೇನು?
ಹೌದ್.
ಯಾವೂರ? ಜಿಲ್ಲಾ ಬ್ಯಾಡ ನನಗ, ಜಿಲ್ಲಾ ನಿನ್ನ ಕೆಸ್ತಾಗಿಟ್ಟುಕೋ, ತಾಲೂಕ್ ತಾಲೂಕು ನಿನ್ನ ಜ್ಞಾನದೊಳಗಿಟ್ಟುಕೋ, ಊರು ಯಾವುದು, ಸತಿಪತಿ ಯಾರು?
ಬೇಕಾದ್ರೆ ಬಿಟ್ಟುವ. ಹೌದು ಹೌದ್ರಪ್ಪ.
ಆ ಮಗನನ್ನೇ ಕೊಂದು ಪಾದರಕ್ಷೆ ಮಾಡುವಂತ ಹರಕತ್ತ ಅವ್ರಿಗೆ ಏನಿತ್ತು
ಏನಿತ್ತು?
ನೋಡ್ರಿ. ಬುಕ್ಕ ತಂದು ಹೇಳ್ತಿದ್ರು ಏನೋ, ಆ ಬಿತ್ತಾರಲ್ಲ ಬುಕ್ಕ, ಆ ಬುಕ್ಕನೇ ತಂದು ಹೇಳ್ತಿರು. ನಿಮಗ್ ಬಿಟ್ಟು ವಿಷಯ ಯಾಕಪ್ಪ ಅಂದ್ರೆ ಆಹಾ, ನಾವು ಬುಕ್ಕದವ್ರು ಅಲ್ಲ, ನಾವು ನಿನ್ನೆ ಮೊನ್ನೆ ಬಂದವರು.
ನಮಗೇನು ಗೊತ್ತಿರಪ್ಪ? ಹಾ ಹಾ. ಹೌದೌದು.
ಹಾ, ದೈವ ಇದಕ್ಕೆ ವಿಚಾರ ಮಾಡ್ತದ.
ಹೌದೌದು.
ಈಗಾಗಲೇ ಜ್ಞಾನ ಮತ್ತು ಭಕ್ತಿ ಅಂತಕ್ಕಂಥದ್ದು ವಿಷಯ ಇಟ್ರು.
ಇಟ್ಟಾರ್ರಿಪ್ಪ.
ಯಾಕಪ್ಪ ಅಂದ್ರೆ ಈ ವಿಷಯ ಸಂವಾದ ಮಾತಾಡ್ಬೇಕಾದ್ರ ಸ್ವಲ್ಪ ಟೈಮ್ ಹೋಗ್ತದ.
ಹಾ ಹಾ.
ಆ ಸಂವಾದ ಬೆಳೆಸರಿ ಅಂದ್ರೆ ಹಿಡಿದು ಬೆಳೆಸ್ತೀವಿ, ಇಲ್ಲ ಅಂದ್ರೆ ಇಷ್ಟಿಗೆ ಬಿಡ್ತೀವಿ. ಯಾಕಪ್ಪ ಅಂದ್ರೆ ಅವ್ರು ಇಟ್ಟು ಹೋಗ್ಯಾರ, ಎತ್ತು ಹೋಗಿದ್ ಹಿಡಿದ್ರಿ ಅಂದ್ರೆ ಒಂದ್ ಯಾವಾಗ ಹಿಡಿತೀವಿ.
ಹಾ ಹಾ.
ಇಲ್ಲಪ್ಪ ಅಂದ್ರೆ ಮಾತು ಬಾಳ ತಾವ ಬರೀ ಹಾಡೋದು ಮಾಡ್ತೀರಿ ಅಂದ್ರೆ ಹಾಡೋದು ಮಾಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಕೆಲಸಕ್ಕೆ ನಿಮ್ಮ ಕೈಯಾಗ ನಾವು ಬಂದೀವಿ ಅಂದ್ಮೇಲೆ ನೀವ್ ಹೇಳ್ದಂಗೆ ಕೇಳ್ಬೇಕಾಗ್ತದ. ಹಾ,
ಹಾ ಹಾ. ಹೇಳ್ರಿ.
ನಿಮ್ಮ ಮನಸ್ಸು ಖುಷಿ ಆಗಂತ ಮಾತ್ರ ಹೇಳ್ತೀವಿ.
ಕುರ್ಚಿ ಕೊಟ್ಟಂದ್ರ ಸತ್ತೈತಿ ಹಾ ಹಾ
ಹಾಗೆ ನಿಮ್ಮ ಮನಕ್ಕ ನೋವಾಗಂತ ಮಾತ, ಬಗಲನ ಕಲವಂತರಿಗೆ ಚುಚ್ಚಿ ಹೇಳಂತ ಮಾತ ನಮ್ಮಲ್ಲಿ ಇಲ್ಲ.
ಇಲ್ಲ ಇಲ್ರಿಪ್ಪ.
ಜ್ಞಾನ ಮತ್ತು ಭಕ್ತಿ ಅಂತಕ್ಕಂಥದ್ದು ವಿಷಯದ ಒಳಗ ನಮಗ ಭಕ್ತಿ ಅಂತದ ನಮಗೆ ಯಾಕಪ್ಪ ಅಂದ್ರೆ ಜ್ಞಾನವಂತರದಾರ ಅವರು.
ಹಾ ಹಾ ಹೌದ್ರಿಪ್ಪ, ದೊಡ್ಡ ಬೇಡ ಅಂತ ಅವರು.
ಹಾ, ಜ್ಞಾನವಂತರದ ದೊಡ್ಡ ಪಾಲ ಅವರಿಗೆ ಅಲ್ಲಿ, ಭಕ್ತಿ ಅಂತಕ್ಕಂಥದ್ದು ಪಾಲ ನಮಗೆ ಇರಲಿ.
ಹಾ ಹಾ
ಭಕ್ತಿ ಒಳಗ ಯಾರ ಮುಕ್ತಿ ಹೋದರು ಅಂತಕ್ಕಂಥದ್ದು ನಾವ್ ಹೇಳ್ತೀವಿ.
ಹಾ ಹಾ
ಜ್ಞಾನದಂತ ಯಾರ ಮುಕ್ತಿ ಹೋದರು ಅಂತ ಅವ್ರು ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಅದನ್ನ ಬಿಟ್ಟು ಭಕ್ತಿ ಮಾಡಿದವರಿಗೆ ಕೆಟ್ಟದ ಮಾತಾಡೋದು, ಜ್ಞಾನ ಮಾಡ ಜ್ಞಾನದಿಂದ ನಡೆದವರಿಗೆ ಕೆಟ್ಟ ಚುಚ್ಚಿ ಮಾತಾಡೋದು ನಮ್ಮದು ಕೆಲಸ ಆಗಿರಬಾರದು.
ಹೌದೌದು, ಭಕ್ತ ಬರಬಾರದು,
ಹಾ, ಅವರಿಗೆ ಜಾಡಿಗೆ ಸಿದ್ಧರ ಜಾಡಿಗೆ ಮತ್ತು ಧರ್ಮಕ್ಕೆ ಧಕ್ಕ ಬರಬಾರದು.
ಬರಲಾರ್ದಂಗೆ ಮಾತಾಡಬೇಕು.
ಜ್ಞಾನದಿಂದ ಏನಪ್ಪ ಆಗ್ಯಾವ ಅದೇ ಬೆಳೆಸಬೇಕು, ಭಕ್ತಿಯಿಂದ ಏನಾಗ್ಯಾವ ಅದೇ ಬೆಳೆಸಬೇಕು.
ಹೌದೌದು.
ಭಕ್ತಿಯಿಂದ ಅಂತ ಶರಣ ಏನು ಮಾಡದ?
ಏನು ಮಾಡ್ದ?
ಭಕ್ತ ತೋಕ, ಭಕ್ತ ತೋಕ ಅಂತವ ಹಗಲೇಳು ಪಾಂಡುರಂಗನ ಧ್ಯಾನ ಮಾಡ್ತಿದ್ದ.
ಹಾ ಹಾ ಹೌದು ಹೌದ್ರಿಪ್ಪ.
ಕೈಯಾಗ ಕಲ್ಲು ಹಿಡಿದು ತಾಳ ಬಾರಿಸ್ತಿದ್ದ.
ಹಾ ಹಾ
ಸ್ವಲ್ಪ ಶಾಂತರ ತಂಗಿದಾರೆ, ನಿಮಗಾಗಿ ಮಾತಾಡಕತ್ತದ ಇದು, ನಮಗಾಗಿ ಅಲ್ಲ.
ಹಾ ಹಾ
ನಿದ್ದಿಗಟ್ಟೆ ಮಾತಾಡಕತ್ತೀವಿ ನಿಮ್ಮ ಎದುರು, ನಿಮ್ಮ ಸಲಂದೆ.
ಹೌದೌದು.
ಹಾ, ಸ್ವಲ್ಪ ಕೇಳ್ರಿ.
ಹೌದ್.
ಭಕ್ತ ತೋಕ ಅಂತಕ್ಕಂಥವ ಭಕ್ತಿ ಮಾಡ್ತಿದ್ದ.
ಹಾ ಹಾ
ಅವನಿಗೆ ತಾಳ ಇಸದ ನಿಮ್ಮ ಕೈಯಾಗ ತಾಳವ ಭಜನ ಮಾಡ್ತೀರಿ ಅಥವಾ ಡೊಳ್ಳಿನ ಪದ ಹಾಡಕ ತಾಳದವ.
ಹೌದೌದು.
ಅವನಲ್ಲಿ ತಾಳ ಸುದ್ದಕ್ಕಿರ್ಲಿಲ್ಲ, ಕಲ್ಲು ಹಿಡ್ಕೊಂಡೆ ಭಕ್ತಿ ಮಾಡ್ತಿದ್ದ. ಅವು ಕಲ್ಲು ಹೊಡೆದು ಅಂದ್ರೆ ಮತ್ತೊಂದು ಕಲ್ಲು ತೋತಿದ. ಕಲ್ಲು ಕಡದು ಕಡದು ವಿಠಲ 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 ಜಯ ಜಯ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ಹಗಲೇಳು ಮನಿ ಮರೆತು ಹೆಂಡತಿ ಮರೆತು ಧ್ಯಾನ ಮಾಡ್ತಿದ್ದ.
ಹೌ ಹಾ ಹಾ
ಧ್ಯಾನ ಮಾಡುತ್ತಾ ಮಾಡುತ್ತಾ ಅರಿವಿಲ್ಲಾರದೆ ಬೆಟ್ಟ ಗುಡ್ಡಗ ಹತ್ತುತ್ತ ಹಿಮಾಲಯ ಪರ್ವತ ಹೋದ.
ಹೌದು.
ವಿಠಲ ವಿಠಲ ಅಂತೇಳಿ ತಾಳ ಬಡಿಸಿದ ಕಲ್ಲಿನ ತಾಳ ಹಿಮಾಲಯ ಪರ್ವತದ ಮ್ಯಾಗಿನ ಕಾಲ ಜಾರಿ ಕೆಳಗೆ ಬಿದ್ದ ಪ್ರಾಣ ಹೋಯ್ತು ಪುಣ್ಯಾತ್ಮರೇ, ಪ್ರಾಣ ಹೋಯ್ತು.
ಹೌದ್.
ವಿಠಲ ವಿಠಲ ಅಂದೇ ಪ್ರಾಣ ಬಿಟ್ಟ.
ಹಾ ಹಾ
ಹಿಮಾಲಯ ಪರ್ವತದೊಳಗ ಅಲ್ಲಿ ಇರ್ತಕ್ಕಂಥ ಜನರು ನೋಡಿ ಹಿಂಗಾಗ್ಯದ ಅಂತೇಳಿ ಅಲ್ಲಿ ತೋಕಾನ ಏನದ ದಪ್ಪ ವ್ಯವಸ್ಥ ದಪ್ಪನ ಮಾಡಿದ್ರು.
ಹೌದೌದು.
ತುಕ್ಕಾನ ಮಣ್ಣು ಮಾಡಿ ಅಲ್ಲಿ ಗೋರಿ ಅಲ್ಲೇ ಉಳಿತು.
ಹಾ ಹಾ
ಪಾಂಡುರಂಗದ ಏಕನಾಥ ತುಕಾರಾಮ ಇವರು ಸಂತ.
ಹಾ ಹಾ.